ನಮಸ್ಕರಿಸುತ್ತಾ, ಇವತ್ತು ಏನು ರಾಜ್ಯದಲ್ಲಿ ಜಾನುವಾರುಗಳ ಸಮಸ್ಯೆ, ಜಾನುವಾರಿಗೆ ಕಾಲು ಬ್ಯಾನಿ ಇರ್ಬೋದು ಮತ್ತು ಗಂಟಲ ಆ, ಗಂಟಿನ ರೋಗ, ಗಂಟು ರೋಗ ಇರ್ಬೋದು. ಇದರಿಂದ ಇವತ್ತು ಸಾವಿರಾರು ಜಾನುವಾರುಗಳ ಸಂಪೂರ್ಣ ಇವತ್ತು ರಾಜ್ಯದಲ್ಲಿ ಸಾವನ್ನಪ್ತಾ ಇದ್ದಾವೆ. ದಿನನಿತ್ಯ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಈ ಗಂಟು ರೋಗ ಮತ್ತು ಕಾಲುಬ್ಯಾನಿ ರೋಗ. ಯಾಕಪ್ಪ ಅಂದ್ರೆ ಈ ರೋಗ ಇವತ್ತು ಸರಳವಾದದ್ದಲ್ಲ. ಏನಾದ್ರು ಕಾಲುಬ್ಯಾನಿ ರೋಗ, ಕಾಲು ಸಂಪೂರ್ಣ ಸೊಟ್ಟಿ ಉಸ್ತಾವ, ಬಾಯಾಗಿರ್ತಕ್ಕಂಥ ಗಂಟಲ ಒಳಗೆ ಅವ್ರಿಗೆ ಹೈಯೆಸ್ಟ್ ನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ಜ್ವರ ಬಂದು ಶರೀರ ಎಲ್ಲ ಒಳಗಿರ್ತಕ್ಕಂಥದ್ದು ನ್ಯಾಲಿಗೆ ಎಲ್ಲ ಕೊಳುತ್ತ ಮೇವನ್ನು ಕೂಡ ಬಿಡ್ತಾವೆ. ಹಿಂಗಾಗಿ ಅದು ಹೈಯೆಸ್ಟ್ ಜ್ವರ ಇರ್ತಕ್ಕಂಥದ್ದು. ಇವತ್ತು ಸರ್ಕಾರ ತಕ್ಷಣ ತಿಂಗಳಿಂದ ವ್ಯಾಕ್ಸಿನನ್ನು ಹಾಕಬೇಕಾಗಿತ್ತು, ಹೆಚ್ಚೆಚ್ಚು ಚಲೋ ವ್ಯಾಕ್ಸಿನನ್ನು ಮಾಡಬೇಕಾಗಿತ್ತು. ಇವತ್ತು ಪಶುಸಂಗೋಪನೆ ಇಲಾಖೆ ಸಂಪೂರ್ಣ ಜೀರೋ ಆಗೈತೆ. ಪಶುಸಂಗೋಪನೆ ಇ- ಮಂತ್ರಿ ಮಾತ್ರ ಇವತ್ತು ಜಾನುವಾರು ಪಾಲಿಗೆ ಸತ್ತಿರ್ತಕ್ಕಂಥದ್ದು. ಯಾಕಂದ್ರೆ ನಾನು ಯಾವತ್ತೂ ಕೇಳಿಲ್ಲ, ಜಾನುವಾರುಗಳ ಬದಲು ಒಂದು ಕೂಡ ಟಿ ವಿ ನ್ಯೂಸ್ದಾಗ ಮಾತಾಡಿಲ್ಲ, ಏನು ಅದ್ರ ರಕ್ಷಣೆ ಇಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಇವತ್ತು ಜಾನುವಾರುಗಳು ಏನು ಮೂಕ ಜಾನುವಾರುಗಳು ನಮ್ಮ ಇಡೀ ನಾಡಿನ ಜನರಿಗೆ ಹಾಲು ಕೊಡ್ತಾವ, ನಿಮಗೆಲ್ಲ ಹಾಲು ಕೊಡ್ಲಿಕ್ಕೆ ಇವತ್ತು ಆಹಾರನ ಕೊಡ್ತಾವ, ಬೆಣ್ಣೆ, ತುಪ್ಪ, ಹಾಲ, ಮೊಸರ, ಮಜ್ಜಿಗೆ ಕೊಟ್ಟಿರ್ತಕ್ಕಂಥವ ಇವತ್ತು ಸಾವನ್ನಪ್ಪ ತಾವು ಸಾವಿರಾರು ಗಂಟ್ಲೆ ತಾವೇರಿ ಸತ್ರ.